ಉಂಡು ಕೆಂಡವ ಕಾಸಿ ಉಂಡು ಶತಪಥ ನಡೆದು ಉಂಡೆಡದ ಮಗ್ಗು ಲಲ್ಲಿ ಮಲಗಿ ವೈದ್ಯನ ಭಂಡಾಟವಿಲ್ಲ ಸರ್ವಜ್ಞ. ಉಂಡು ನೂರಡಿ ಎಣಸಿ ಕೆಂಡಕ್ಕೆ ಕೈಕಾಸಿ ಗಂಡು ಮೇಲಾಗಿ ಮಲಗಿದನು ವೈದ್ಯನ ಮಿಂಡ ಕಾಣಯ್ಯ ಸರ್ವಜ್ಞ. ಹಸಿಯದಿರೆ ಕಡುಗೈದು ಬಿಸಿನೀರ ಕುಡಿಯುವುದು ಹಸಿವಕ್ಕು ಸಿಕ್ಕ ಮಲವಕ್ಕು ದೇಹವದು ಸಸಿನೆಯಾಗಿಹದು ಸರ್ವಜ್ಞ. ಹಸಿವಿಲ್ಲದುಣಬೇಡ ಹಸಿದು ಮತ್ತಿರಬೇಡ ಬಿಸಿ ಮಾಡಿ ತಂಗುಳುಣಬೇಡ ವೈದ್ಯನ ಗಸಣೆಯೇ ಬೇಡ ಸರ್ವಜ್ಞ. ಹಸಿಯದೆರೆ ಉಣಬೇಡ ಹಸಿದು ಮತ್ತಿರಬೇಡ ಬಿಸಿಬೇಡ ತಂಗುಳುಣಬೇಡ ವೈದ್ಯನಂ ಬೆಸಸಲೇ ಬೇಡ ಸರ್ವಜ್ಞ. ಒಚ್ಚೊತ್ತು ಉಂಬುವುದು ಕಿಚ್ಚ ತಾ ಕಾಯುವುದು ಬೆಚ್ಚನಾಠಾವಿ ಲೊರಗಿದರೆ ವೈದ್ಯನ ಕಿಚ್ಚಲಿಕ್ಕೆಂದ ಸರ್ವಜ್ಞ. ನಾಲಿಗೆಯ ಕೀಲವನು ಶೀಲದಲಿ ತಾನರಿದು ಶೂಲವದು ರುಚಿಯು ಎದುರಿದ ಮುದಿಯಲ್ಲಿ ಬಾಲನಿಂತಿಹನು ಎದುರಿದ ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ನಾಲಿಗೆಯ ಕಟ್ಟಿದನು ಕಾಲನಿಗೆ ದೂರನಹ ನಾಲಿಗೆ ರುಚಿಗಳ ಮೇಲಾಡುತಿರಿಲವನ ಕಾಲ ಹತ್ತರವು ಸರ್ವಜ್ಞ. ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಮೆರೆವಂಗೆ ಪಚನವದು ಬೆಳಗಿ ಬಲದಿ ಬಾಳುವೆನೆಂಬ ವಚನವಂದಿಹದು ಸರ್ವಜ್ಞ. ಅಕ್ಕಿಯನು ಉಂಬುವನು ಹಕ್ಕಿಯಂತಾಗುವನು ಸಿಕ್ಕು ರೋಗದಲ್ಲಿ ರೊಕ್ಕವನು ವೈದ್ಯನಿಗೆ ಇಕ್ಕುತ್ತಲಿರುವನು ಸರ್ವಜ್ಞ. ಜೋಳವನು ತಿಂಬುವನು ತೋಳದಂತಾಗುವನು ಬೇಳೆ ಬೆಲ್ಲಗಳ ನಂಬುವನು ಬಹುಕಾಲ ಬಾಳನೆಂದರಿಗೂ ಸರ್ವಜ್ಞ. ನವಣೆಯನು ತಿಂಬುವನು ಹವಣಾಗಿ ಇರುತಿಹನು ಭವಣೆಗಳಿಗವನು ಒಳಬೀಳನೀ ಮಾತು ಠವಣಿಯಲ್ಲೆಂದ ಸರ್ವಜ್ಞ. ರಾಗಿಯನು ಉಂಬುವನು ನಿರೋಗಿ ಎಂದೆನಿಸುವನು ರಾಗಿಯು ಭೋಗಿಗಳಿಗಲ್ಲ ಬಡವರಿಗಾಗಿ ಬೆಳೆದಿಹದು ಸರ್ವಜ್ಞ. ಒಮ್ಮೆಯುಂಡವ ತ್ಯಾಗಿ ಇಮ್ಮೆಯುಂಡವ ಭೋಗಿ ಬಿಮ್ಮಗುಂಡವನು ನೆರೆರೋಗಿ ಯೋಗಿ ತಾ ಸುಮ್ಮಗಿರುತಿಹನು ಸರ್ವಜ್ಞ.
ಹೆಮ್ಮಿಟಲಿ ಹೆರಕ್ಕೆ ರಮ್ಯದ ರಸದಾಳಿ ಒಮ್ಮಾನ ಧರ್ಮ ಉದಕ ಕಷಾಯದಿಂ ಕೆಮ್ಮೆಲ್ಲ ಕೆಡಗು ಸರ್ವಜ್ಞ. ತಕ್ಕ ಗಿಡದಿಂದ ರುಜೆ ಫಕ್ಕನೆ ಅಡಗಿಹುದು, ತಕ್ಕದ ಗಿಡನ ಕೊಡಲರಿಯದನ ಮಾತ್ರೆ ವೈಕುಂಠ ಯಾತ್ರೆ ಸರ್ವಜ್ಞ. ಕೊಟ್ಟಣವ ಕಟ್ಟುವುದು, ಮೊಟ್ಟೆಯನು ಹೊರಿಸುವುದು, ಬಿಟ್ಟಿ ಕೂಲಿಗಳ ಮಾಡಿಸುವುದು ಗೇಣು ಹೊಟ್ಟೆ ಕಾಣಯ್ಯ ಸರ್ವಜ್ಞ. ಸಾಲವನು ಮಾಡುವುದು, ಹೇಲತ ಬಳಿಸುವುದು, ಕಾಲಿನ ಕೆಳಗೆ ಕೆಡಹುದು ತುತ್ತಿನ ಚೀಲ ನೋಡಯ್ಯ ಸರ್ವಜ್ಞ. ಕುಲವನ್ನು ಕೆಡಿಸುವುದು, ಛಲವನ್ನು ಬಿಡಿಸುವುದು, ಹೊಲೆಯನ ಮನೆಯ ಹೋಗಿಸುವುದು ಕೂಳಿನ ಬಲವ ನೋಡೆಂದ ಸರ್ವಜ್ಞ. ಕನ್ನವನು ಕೊರಿಸುವುದು, ಭಿನ್ನವನು ತರಿಸುವುದು, ಬನ್ನದ ಸೆರೆಗೆ ಒಯ್ಯುವುದು ಒಂದು ಸೇರನ್ನ ನೋಡೆಂದ ಸರ್ವಜ್ಞ. ಹೊಟ್ಟೆಯನು ಕಟ್ಟುವುದು, ಬಟ್ಟೆಯಲಿ ಬಡಿಸುವುದು, ಕಟ್ಟಾಳ ಭಂಗ ಪಡಿಸುವುದು ಗೇಣುದ್ದ ಹೊಟ್ಟೆ ಕಾಣಯ್ಯ ಸರ್ವಜ್ಞ. ಊಟವಿದ್ದರೆ ಆಟ. ಅಟ್ಟಿ ಹರಿದಾಡುವುದು, ಬಟ್ಟೆಯಲ್ಲಿ ಮೆರೆಯುವುದು, ಹೊಟ್ಟೆ ಹುಣ್ಣಾಗಿ ನಗಿಸುವುದು ಒಂದು ಹಿಡಿ ಹಿಟ್ಟು ಕಾಣಯ್ಯ ಸರ್ವಜ್ಞ. ಉಗುರ ತಿದ್ದಿಸುವುದು, ಮುಗುಳ ನಗೆ ನಗೆಸುವುದು, ಹಗರಣದ ಮಾತ ನುಡಿಸುವುದು ಬೋನದ ಬಗೆಯ ನುಂಡೆಂದ ಸರ್ವಜ್ಞ. ಉಕ್ಕುವುದು ಸೊಕ್ಕುವುದು ಕೆಕ್ಕೆನೆ ಕೆಲೆಯುವುದು, ರಕ್ಕಸನ ಒಲು ಮದಿಸುವುದು ಒಂದು ಸೆರೆಯಕ್ಕಿ ಯಾಗುಣವು ಸರ್ವಜ್ಞ. ಬಟ್ಟೆಯನ್ನು ಉಡಿಸುವುದು, ಶೆಟ್ಟಿಯೆಂದೆನಿಸುವುದು, ಕಟ್ಟಾಣಿ ಸತಿಯ ಕುಣಿಸುವುದು ತಾಚೋಟು ಹೊಟ್ಟೆ ಕಾಣಯ್ಯ ಸರ್ವಜ್ಞ. ಸಾಂಬ್ರಾಣಿ ಏರುವರೆ, ಕೊಂಬೆಯನು ಸೀಳುವರೆ, ರಂಭೆಯರ ತೋಳಲೊರಗುವರೆ, ಒಡಲಿ ಒಡಲಿಗಿಷ್ಟಂಬಲಿಯ ಬೇಕು ಸರ್ವಜ್ಞ. ಓರೆಯಾಯಿತು ಬಿಲ್ಲು, ಜಾರಿ ಹೋಯಿತು ಅಂಬು, ಕಿರೆಯ ಸೊಪ್ಪು ತಿಂಬಾಗ ಕಾಮತ ನಾರಾರ ನೆಚ್ಚ ಸರ್ವಜ್ಞ. ಕಾಟಿಯನು ಹಾಕಿದರೆ ಓಟವಿಹುದಾ ರತಿಗೆ, ನಾಟಿ ಸೆವಬಿಲ್ಲು ಮುರಿದಿಹರೆ ಲೋಕಕ್ಕೆ ಕೊಟ್ಟಲೆಯೂ ಅಲ್ಲೇ ಸರ್ವಜ್ಞ.
ಉಪ್ಪು ಕಾಮನ ಬಿಲ್ಲು ತುಪ್ಪ ಒಯ್ದರ ಲಂಬು, ತುಪ್ಪ ಒಯ್ದಲ ರಂಬು ಬಪ್ಪ ಭೋಗಗಳು ರತಿಯಾಗಿ ಕೂಳ ಕಂದರ್ಪ ಕಾಣಯ್ಯ ಸರ್ವಜ್ಞ. ಕೂಳಿಲ್ಲದೆ ಕೆಲಸ ನಡೆಯುವುದು. ನೇತ್ರಗಳು ಕಾಣಿಸವು, ಶ್ರೋತ್ರಗಳು ಕೇಳಿಸವು, ಗಾತ್ರಗಳು ಎದ್ದು ನಡೆಯುವವು ಕೂಳೊಂದು ರಾತ್ರಿ ತಪ್ಪಿದರೆ ಸರ್ವಜ್ಞ. ಅಡಿಗಳೆದ್ದೇಳವು, ನುಡಿಗಳು ಕೇಳಿಸವು, ಮಡದಿಯರ ಮಾತು ಸೊಗಸದು ಕೂಳೊಂದು ತಡೆದರ ರಗಳಿಗೆ ಸರ್ವಜ್ಞ. ನಿದ್ದೆಗಳು ಬಾರವವು, ಬುದ್ಧಿಗಳು ತಿಳಿಯುವವು, ಮುದ್ದಿನ ಮಾತು ಸೊಗಸದವು ಬೋನದ ಮುದ್ದೆ ತಪ್ಪಿದರೆ ಸರ್ವಜ್ಞ. ಹಣೆಕಟ್ಟು ಹತ್ತುವುದು, ಕಣಕಾಲು ಬತ್ತುವುದು, ಅಣಕದ ಮಾತು ಸೊಗಸದು ಕೂಳೊಂದು ಕ್ಷಣವು ತಪ್ಪಿದರೆ ಸರ್ವಜ್ಞ. ಕಣ್ಣುಗಳು ಇಳಿಯುವವು, ಬಣ್ಣಗಳು ಅಳಿಯುವವು, ಹುಣ್ಣಿಮೆಯು ಹೋದ ಶಶಿಯಂತೆ ಅಶನವನು ಉಣ್ಣದವನೊಡಲು ಸರ್ವಜ್ಞ. ಆಳು ಇದ್ದರೆ ಅರಸು, ಕೂಳು ಇದ್ದರೆ ಬಿರುಸು, ಆಳು ಕೂಳುಗಳ ಮೇಳವಿಲ್ಲದ ಮನೆಯು ಬಾಳುಗೇಡೆಂದ ಸರ್ವಜ್ಞ. ಕೂಳಿಲ್ಲದವನೊಡಲು ಹಾಳು ಮನೆಯಂತಿಕ್ಕು, ಹೇಳಿದಲೆ ಹೋಗಲು ರುಜೆಗಳಿಂತನು ಒಡೆದು ಹಾಳೆಂತಕ್ಕು ಸರ್ವಜ್ಞ. ಕೂಳು ಹೋಗುವ ತನಕ ಗೂಳಿಯಂತಿರುತಿಕ್ಕು, ಕೂಳು ಹೋಗದ ಮುದಿಬರಲು ಮನುಜ ತಾ ಮುಳನಾಯ್ಕು ಸರ್ವಜ್ಞ. ಕೂಳು ಕುತ್ತವೇ ಕುತ್ತ, ಕೂಳು ಮೇಳವೇ ಮೇಳ, ಕೂಳೊಂದು ಗಳಿಗೆ ತಡೆದಿಹರೆ ಪಾತರದ ಮೇಳ ಮುರಿದಂತೆ ಸರ್ವಜ್ಞ. ತುತ್ತು ತುತ್ತಿಗೆ ಹೊಟ್ಟೆ ತಿತ್ತಿಯಂತಾಗುವುದು, ತುತ್ತು ಅರಗಳಿಗೆ ತಡೆದಿಹರೆ ಹೆಡೆಹಾವು ಹುತ್ತ ಬಿಟ್ಟಂತೆ ಸರ್ವಜ್ಞ. ಎತ್ತ ಹೋದರೂ ಒಂದು ತುತ್ತು ಕಟ್ಟಿರಬೇಕು, ತುತ್ತೊಂದು ಗಳಿಗೆ ತಡೆದಿಹರೆ ಕೈ ಹಿಡಿದು ಎತ್ತಬೇಕೆಂದ ಸರ್ವಜ್ಞ. ತಿತ್ತಿ ಹೊಟ್ಟೆಗೆ ಒಂದು ತುತ್ತು ತಾ ಹಾಕುವುದು, ತುತ್ತೆಂಬ ಶಿವನ ಬಿಟ್ಟಿಹರೆ ಸುಡುಗಾಡಿಗೆತ್ತಬೇಕೆಂದ ಸರ್ವಜ್ಞ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವೀ ಜಗದೊಳಗೆ, ಅನ್ನವೇ ದೈವ ಸರ್ವಜ್ಞ.
ಒಮ್ಮೆಯುಂಡವ ತ್ಯಾಗಿ ಇಮ್ಮೆಯುಂಡವ ಭೋಗಿ, ಬಿಮ್ಮಗುಂಡವ ನೆರೆರೂಗಿ, ಯೋಗಿ ತಾ ಸುಮ್ಮನಿರುತಿಹನು ಸರ್ವಜ್ಞ. ಅಮೃತವು ಅತಿಯಾದಡೆ ಅಜೀರ್ಣವಾಗಬಲ್ಲದು ಎಂಬ.